ನೀನಲ್ಲವೇ ಓಂ ಪೂಜ್ಯಾಯ, ನೀನಲ್ಲವೇ ರಾಘವೇಂದ್ರಾಯ. ಧರ್ಮದ ಹರಿಕಾರ ಕರ್ಮದ ಪರಿಹಾರ, ಧರ್ಮದ ಹರಿಕಾರ ಕರ್ಮದ ಪರಿಹಾರ ನೀನಲ್ಲವೇ, ನೀನಲ್ಲವೇ.
ಆ ಜಗಜ್ಜನನಿಯಾದ ತಾಯಿ ವಿವಿಧ ರೂಪಗಳಿಂದ ವಿವಿಧ ನಾಮಗಳಿಂದ ಭಕ್ತರಿಂದ ಆರಾಧಿತಳಾಗಿದ್ದಾಳೆ. ಬಾಗಲಕೋಟೆಯ ಜಿಲ್ಲೆ ಬೀಳಗಿ ತಾಲೂಕಿನ ಕುಂದರಗಿ ಪವಿತ್ರ ಕ್ಷೇತ್ರದಲ್ಲಿ ಯುಗ ಯುಗಗಳ ಇತಿಹಾಸವನ್ನು ಹೊಂದಿರತಕ್ಕಂತಹ ಕ್ಷೇತ್ರ. ರಾಮನ ದಂಡಕಾರಣ್ಯ ಯಾತ್ರೆಯಲ್ಲಿ ಪಾದಸ್ಪರ್ಶವನ್ನು ಪಡೆದಂತಹ ಪವಿತ್ರ ಒಂದು ತಾಣ. ಆ ತಾಣದಲ್ಲಿ ಭುವನೇಶ್ವರಿ ನಾಮಾಂಕಿತಳಾದಂತಹ ತಾಯಿ ಅಲ್ಲಿ ನೆಲೆಗೊಂಡು ಭಕ್ತರನ್ನ ತನ್ನ ಕೃಪಾದೃಷ್ಟಿಯನ್ನು ಬೀರುವ ಮೂಲಕ ಅನುಗ್ರಹಿಸ್ತಾ ಇದ್ದಾಳೆ. ಅಲ್ಲಿ ಉತ್ಸವ ಬಹಳ ವೈಭವದಿಂದ ಭಕ್ತಿಯಿಂದ ಭಕ್ತರ ಒಂದು ಸಹಯೋಗದೊಂದಿಗೆ ಪ್ರತಿ ವರ್ಷವೂ ಕೂಡ ನಡೆಸುವಂತಹ ಒಂದು ಕ್ರಮ ನಡೆದು ಬಂದಿದೆ. ಅದೇ ರೀತಿಯಾಗಿ ಅಲ್ಲಿಯ ಎಲ್ಲ ಭಕ್ತರು ಮತ್ತು ಮುಖ್ಯಸ್ಥರು ಕೂಡ ರಾಘವೇಂದ್ರ ಸ್ವಾಮಿಗಳವರನ್ನ ತತ್ಪೂರ್ವಭಾವಿಯಾಗಿ ದರ್ಶನ ಪಡೆದು ಪ್ರಸಾದವನ್ನು ಪಡೆದು ಉತ್ಸವಕ್ಕೆ ಅಪ್ಪಣೆಯನ್ನು ಪಡೆದು ಅಲ್ಲಿ ಉತ್ಸವವನ್ನು ಆಚರಿಸುವಂತಹದ್ದು ಅನೇಕ ವರ್ಷಗಳಿಂದ ನಡೆದುಕೊಂಡು ಬಂದಂತಹ ಒಂದು ಕ್ರಮವಾಗಿದೆ. ಆ ನಿಟ್ಟಿನಲ್ಲಿ ಈ ಬಾರಿಯೂ ಕೂಡ ಅಲ್ಲಿಗೆ ಸಂಬಂಧಪಟ್ಟಂತಹ ಭಕ್ತರು ಮತ್ತು ಮುಖ್ಯಸ್ಥರು ಇಲ್ಲಿ ಆಗಮಿಸಿ ಉತ್ಸವದ ಬಗ್ಗೆ ವಿಚಾರವನ್ನು ತಿಳಿಸಿ ನಮ್ಮನ್ನು ಕೂಡ ಆಹ್ವಾನಿಸಿದರು. ಆದರೆ ನಮ್ಮ ಪೂರ್ವಯೋಜಿತ ಕಾರ್ಯಕ್ರಮಗಳಿದ್ದರಿಂದ ಆ ಸಂದರ್ಭಕ್ಕೆ ಬರ್ಲಿಕ್ಕೆ ಆಗೋದಿಲ್ಲ. ಮತ್ತೆ ತಾಯಿಯ ದರ್ಶನಕ್ಕೆ ಸದ್ಯದಲ್ಲೇ ನಾವು ಆ ಪ್ರಾಂತಕ್ಕೆ ಬರ್ತೇವೆ. ತಾಯಿಗೆ ಸೀರೆ, ವಸ್ತ್ರ ಇತ್ಯಾದಿಗಳನ್ನ ರಾಘವೇಂದ್ರ ಸ್ವಾಮಿಗಳವರ ಕೊಡುಗೆಯಾಗಿ ಪ್ರಸಾದವನ್ನ ಇಲ್ಲಿ ಕೊಟ್ಟು ಕಳಿಸಿದೆ. ಅದನ್ನ ತಾಯಿಗೆ ಸಮರ್ಪಣೆ ಮಾಡಿ ಎಲ್ಲ ಭಕ್ತರಿಗೂ ಈ ವಿಷಯವನ್ನ ತಿಳಿಸಬೇಕು ಅಂತ ಈ ಮೂಲಕ ನಾವು ತಿಳಿಸ್ತಾ ಇದ್ದೇವೆ. ಶುಭಮಸ್ತು.
ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ. ಮಹಾತ್ಮೇ ಮಹಾತ್ಮೇ ಶ್ರೀ ರಾಘವೇಂದ್ರ.
ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ. ಮಂತ್ರಾಲಯ ಪ್ರಸ್ತುತ ಪೀಠಾಧಿಪತಿಗಳಾದ ಶ್ರೀ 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 ನೂರ ಎಂಟು ಡಾಕ್ಟರ್ ಶ್ರೀ ಸುಬುಧೇಂದ್ರ ತೀರ್ಥ ಶ್ರೀಪಾದಂಗಳವರು ಕುಂದರ್ಗಿ ಕ್ಷೇತ್ರದ ಸುರಗಿರಿ ಬೆಟ್ಟದ ಎಲ್ಲ ಸದ್ಭಕ್ತರಿಗೆ ಮಂತ್ರಾಲಯ ಶ್ರೀಪಾದಂಗಳವರು ಜಾತ್ರಾ ಮಹೋತ್ಸವದ ಅಂಗವಾಗಿ ತಮ್ಮ ಆಶೀರ್ವಚನ ಮೂಲಕವಾಗಿ ಅಮ್ಮನವರಿಗೆ ಸೀರೆ ಮತ್ತು ಮಂತ್ರಾಕ್ಷತೆ ಆಶೀರ್ವಚನ ಮೂಲಕ ಎಲ್ಲರಿಗೆ ಇಲ್ಲಿ ವಿಶೇಷವಾಗಿ ಕ್ಷೇತ್ರಕ್ಕೆ ಅನುಗ್ರಹ ಮಾಡಿದ್ದಾರೆ. ಅಂತಹ ಸೀರೆ, ಪ್ರಸಾದ, ಮಂತ್ರಾಕ್ಷತೆಯೊಡನೆ ನಾವು ಅವರ ಪ್ರತಿನಿಧಿಯಾಗಿ ಶ್ರೀ ಕ್ಷೇತ್ರಕ್ಕೆ ತರ್ತಾ ಇದ್ದೇವೆ. ಮಂತ್ರಾಲಯ ಪ್ರಸಾದವಾಗಿ ಎಲ್ಲ ಸುರಗಿರಿ ಕ್ಷೇತ್ರದ ಎಲ್ಲ ಭಕ್ತರಿಗೆ, ಅಲ್ಲಿ ರೈತಾಪಿ ವರ್ಗದವರಿಗೆ ವಿಶೇಷವಾಗಿ ಗುರುಸಾರ್ವಭೌಮರ ರಾಘವೇಂದ್ರ ತೀರ್ಥರ ಮಂತ್ರ ಸುಬುಧೇಂದ್ರ ತೀರ್ಥ ಶ್ರೀಪಾದಂಗಳವರು ವಿಶೇಷವಾಗಿ ಆಶೀರ್ವಾದ ಮಾಡಿದ್ದಾರೆ. ಮಂಚಾಲಮ್ಮನ ಪ್ರಸಾದ ಕೂಡ ವಿಶೇಷವಾಗಿ ಅವರು ಆ ಕ್ಷೇತ್ರಕ್ಕೆ ಕಳಿಸಿಕೊಟ್ಟಿದ್ದಾರೆ. ಅವರ ಪ್ರತಿನಿಧಿಯಾಗಿ ನಾವು ಕೂಡ ಅಲ್ಲಿ ತರ್ತಾ ಇದ್ದೇವೆ.
ಶ್ರೀ ಶ್ರೀ ಸಾವಿರದ ಎಂಟು ಸುಬುಧೇಂದ್ರ ತೀರ್ಥ ಶ್ರೀಪಾದಂಗಳವರ ಪರಮಾನುಗ್ರಹದಿಂದ ಶ್ರೀ ಕ್ಷೇತ್ರದ ಸುರಗಿರಿ ಅಮ್ಮನವರ ಬೆಟ್ಟಕ್ಕೆ ಈ ಪ್ರಸಾದ ರೂಪವಾಗಿ ಗುರುಗಳು ಕರುಣಿಸಿದ್ದಾರೆ. ಅದಕ್ಕೆ ಅನಂತ ಅನಂತ ಧನ್ಯವಾದಗಳಂತೂ ಪ್ರಾರ್ಥನೆ ಮಾಡ್ತಾ ಇದ್ದೀವಿ. ಶ್ರೀಕೃಷ್ಣ ಅರ್ಪಣಮಸ್ತು.
ಆದಿಶಕ್ತಿ ಜಗನ್ಮಾತೆಯನ್ನು, ಗುರು ಸಾರ್ವಭೌಮರಾದ ರಾಘವೇಂದ್ರರನ್ನು ಮನದಾಳದಲ್ಲಿ ಸ್ಮರಿಸಿಕೊಳ್ಳುತ್ತಾ ಆ ಎಲ್ಲ ಸಕಲ ಶಕ್ತಿಗಳಿಗೆ ಅನಂತ ಕೋಟಿ ಪ್ರಣಾಮಗಳ ಸಲ್ಲಿಸಿ, ಇವತ್ತಿನ ದಿನ ಮಂತ್ರಾಲಯ ಕ್ಷೇತ್ರದಲ್ಲಿ ಗುರುಗಳ ಸಾನ್ನಿಧ್ಯದಲ್ಲಿರುವಂಥ ನಾವು ಮತ್ತು ದೇವಸ್ಥಾನದ ಹಿರಿಯರು, ಪೂಜ್ಯರು ಎಲ್ಲರಾದಿಯಾಗಿ ಇವತ್ತಿನ ದಿನ ಇಲ್ಲಿ ಗುರುಗಳ ದರ್ಶನವನ್ನು ಪಡೆದು ಪೂಜ್ಯರ ಆಶೀರ್ವಾದವನ್ನು ಪಡೆದು ದೇವಸ್ಥಾನದ ಅಂಬಾರಿ ಉತ್ಸವಕ್ಕೆ ಗುರುಗಳನ್ನು ಆಮಂತ್ರಿಸಲಾಯಿತು. ಗುರುಗಳು ಅನಿವಾರ್ಯ ಕಾರಣಗಳಿಂದಾಗಿ ಇನ್ನೊಂದು ಸಾರಿ ಬರುವ ಭರವಸೆಯನ್ನು ಕೊಡೋದರ ಜೊತೆಗೆ ಗುರುಗಳ ಕೃಪಾ ಆಶೀರ್ವಾದ, ಮಂತ್ರಾಲಯದ ಮಂತ್ರಾಕ್ಷತೆಯನ್ನು, ಅಮ್ಮನವರಿಗೆ ವಸ್ತ್ರವನ್ನು, ತಮ್ಮ ಅಭಯಹಸ್ತದ ಆಶೀರ್ವಾದವನ್ನು ಸರ್ವಲೋಕಕ್ಕೂ ಸರ್ವ ಜನತೆಗೆ ಒಳಿತಾಗಲಿ ಎಂದು ಆಶೀರ್ವದಿಸಿದ್ದಾರೆ. ಆ ಮಂತ್ರಾಕ್ಷತೆಯನ್ನು ಅವರ ಪ್ರತಿನಿಧಿಯಾದಂಥ ಗುರುವರ್ಯರೊಂದಿಗೆ ಸುರಗಿರಿ ಬೆಟ್ಟಕ್ಕೆ ಇದೇ ತಿಂಗಳಿನ ಅಂಬಾರಿ ಉತ್ಸವದ ಇಪ್ಪತ್ತೇಳನೇ ತಾರೀಕಿನ ದಿನಂದು ಮಂತ್ರಾಲಯದ ಮಂತ್ರಾಕ್ಷತೆ ಸುರಗಿರಿ ಬೆಟ್ಟವನ್ನು ತಲುಪ್ತದ. ಅವತ್ತು ಬಂದು ತಾವೆಲ್ಲ ಭಕ್ತರು ಆ ಗುರುಗಳ ಆಶೀರ್ವಾದವನ್ನು, ತಾಯಿ ಆಶೀರ್ವಾದವನ್ನು ಪಡೀರಿ ಅಂತ ಈ ಮೂಲಕ ಕೇಳ್ಕೊಳ್ತಾ ಇದ್ದೀವಿ. ಶರಣು ಶರಣಾರ್ಥಿಗಳು.
ಮಂತ್ರಾಲಯ ವಾಸ ಮಂತ್ರಾಕ್ಷತೆಯ ಅರಸ ಗುರು ರಾಘವೇಂದ್ರ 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 ಗುರು ರಾಘವೇಂದ್ರ ರಾಘವೇಂದ್ರ ರಾಘವೇಂದ್ರ.